ಟೀಕೆ ಮಾಡದಂತೆ byrathi suresh ನೋಟಿಸ್ ಕೊಟ್ಟಿದ್ದಾರೆ. ಆಯ್ತಪ್ಪ, ನೋಟಿಸ್ ಹಾಕು, ನನ್ನ ಧ್ವನಿ ಅಡಗಿಸೋಕ್ಕಾಗುತ್ತಾ? ಮೈಸೂರಿನಲ್ಲಿ ಮತ್ತೆ M L C H Vishwanath ತಮ್ಮ ವಾಗ್ದಾಳಿಯನ್ನು ಮುಂದುವರಿಸಿದ್ದಾರೆ. ನೋಟಿಸ್ ಆಯಿತು, ಆದರೆ ನೋಟಿಸ್ ಕೊಟ್ಟ ಕಾರಣಕ್ಕೆ ನನ್ನ ಧ್ವನಿಯನ್ನ ಅಡಗಿಸೋಕ್ಕಾಗತ್ತಾ ಅಂತ H Vishwanath ಪ್ರಶ್ನೆ ಮಾಡಿದ್ದಾರೆ. ಐವತ್ತು ಕೋಟಿ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ ಸಚಿವ byrathi suresh. ರಿಯಲ್ ಎಸ್ಟೇಟ್ ಗಿರಾಕಿ, ನೀನು ಮಂತ್ರಿ ರೀತಿ ನಡೆದುಕೋ ಅಂತ ಹೇಳಿದ್ದೇನೆ, ರಿಯಲ್ ಎಸ್ಟೇಟ್ ಏಜೆಂಟ್ ರೀತಿ ನಡೆದುಕೊಳ್ಬೇಡ ಅಂತ ಅಂದಿದ್ದೇನೆ. ಅದು ಮಾನನಷ್ಟ ಮೊಕದ್ದಮೆನಾ? ಅದೆಲ್ಲ ಹೆದರ್ಸೋಕೆ, ಇಂಥ ಬೆದರಿಕೆಗೆಲ್ಲ ನಾನು ಹೆದರೋದಿಲ್ಲ ಅಂತ ಹೇಳಿ H Vishwanath ಮತ್ತೊಮ್ಮೆ ಗುಟುರು ಹಾಕಿದ್ದಾರೆ.
ಒಂದು ಮೂರ್ನಾಲ್ಕು ದಿವಸದಲ್ಲಿ byrathi suresh ಅವರು ಮಂತ್ರಿಗಳು, ಯು ಡಿ ಮಂತ್ರಿಗಳು ನಮಗೆ ಒಂದು ನೋಟಿಸ್ ಕಳಿಸ್ತಾರೆ ಲಾಯರ್ ಮೂಲಕ. ನೀವು ನಮ್ಮನ್ನು ಪದೇ ಪದೇ ಟೀಕೆ ಮಾಡ್ತಾ ಇದ್ದೀರಾ, ಇನ್ಮೇಲೆ ಟೀಕೆ ಗೀಕೆ ಮಾಡಬಾರ್ದು ನೀವು, ಏನಿದ್ರು ನೀವೇನೋ ಆ ಥರ ಟೀಕೆ ಮತ್ತೆ ಮಾಡ್ತಾರೆ, ನೀವು ಐವತ್ತು ಕೋಟಿ ರೂಪಾಯಿ ನಿಮ್ಮ ಮೇಲೆ ನಾನು ಮಾನನಷ್ಟ ಮೊಕದ್ದಮೆ ಹಾಕಬೇಕಾಯ್ತು, ಹುಷಾರ್ ಅಂತ ಹೇಳಿದ್ದಾರೆ. ನಾವು ಆಯ್ತಪ್ಪ, ಅದೇನು ನೋಡೋಣ, ಹಾಕೋ ತೆಗೆ ತೆಗೆ ನೋಡೋಣ.
ಅಂದ್ರೆ byrathi suresh ನಿಮ್ಮ ಸದ್ದಡಗ್ಸೋ ಕೆಲಸ ಮಾಡ್ತಾ ಇದ್ರ ಅಂತ, ನಿಮ್ ಧ್ವನಿ ಅಡಗ್ಸೋ ಕೆಲಸ ಮಾಡ್ತಾ ಇದ್ರ byrathi suresh ಅಂತ.
ಯಾರು
byrathi suresh ನಿಮ್ ಧ್ವನಿ ಅಡಗ್ಸೋ ಕೆಲಸ ಮಾಡ್ತಾ ಇದಾರ ಅಂತ.
ನಿಮ್ಮ ಧ್ವನಿ ಅಡಗಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲಿ ಯಾರು ಅಡಗ್ಸೋಕ್ಕಾಗುತ್ತೆ ರೀ ನಮಗೆ? ನಮ್ಮ ಧ್ವನಿ ಯಾರು ಈಗೆಲ್ಲ ಈಗ ಬಂದಿದ್ದಾನೆ ಪಾಪ. ಈಗ ನಾವೇನು ಅಂದಿದ್ದೀವಿ ಅವನಿಗೆ, ನೋಡಪ್ಪ ನೀನು ರಿಯಲ್ ಎಸ್ಟೇಟ್ ಗಿರಾಕಿ ನೀನು, ಆಯಿತಾ, ನೀನು ಮಂತ್ರಿ ಥರ ಬಿಹೇವ್ ಮಾಡು, don't behave like a real estate agent ಅಂತ ಹೇಳಿ. ಅದು ಅಟ್ರ್ಯಾಕ್ಟ್ ಆಗುತ್ತಾ? ಮಾನನಷ್ಟ ಮೊಕದ್ದಮೆನೇ ಅದು? ನಾವು ಹಾಗಾಗಿ ಸುಮ್ಮನೆ ಅವೆಲ್ಲ ಹೆದರ್ಸು ಹೆದರ್ಸು ಯಾರು ಹೆದರ್ಕೋತಾರೆ? ನಾನು ಐವತ್ತು ವರ್ಷದಿಂದ ಇದ್ದೀನಿ ಪಾಲಿಟಿಕ್ಸಲ್ಲಿ, ಇವಾಗೆಲ್ಲ ಈಗ ಬಂದ ಪಾಪ ನಮಗೀಗ ಒಂದು ಮೂರ್ನಾಲ್ಕು ದಿವಸದಲ್ಲಿ byrathi suresh ಅವರು ಮಂತ್ರಿಗಳು.
ಐವತ್ತು ಕೋಟಿ ರೂಪಾಯಿ ಮಾನನಷ್ಟ.